ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನದ ಒಳಗಡೆ ನುಗ್ಗಲಿದೆ Bhrahmos. ಪಾಕಿಸ್ತಾನದ ಸರ್ವನಾಶವಾಗುತ್ತೆ ಈ ಸಲ. ಪಾಕಿಸ್ತಾನ ಸೃಷ್ಟಿಸಿದ ಭಾರತ ಪಾಕಿಸ್ತಾನವನ್ನು ಸರ್ವನಾಶ ಮಾಡುವ, ಸೃಷ್ಟಿಯಾದವರಿಂದಲೇ ಸರ್ವನಾಶವಾಗುವಂತಹ ಅತಿ ದೊಡ್ಡ ಬಾಂಬ್ ಈಗ ಸಿಡಿದಿದೆ. ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ತಾರಕಕ್ಕೇರಿರುವ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನದ ಪ್ರತಿಷ್ಠಿತ ಹೋಟೆಲ್ಗಳ ಒಳಗಡೆ ಅಟ್ಯಾಕು, ಕಂಡ ಕಂಡಲ್ಲಿ ದಾಳಿ, ಡ್ರೋನ್ ಅಟ್ಯಾಕ್ ಎಲ್ಲ ಆಗ್ತಿರೋ ಹೊತ್ತಲ್ಲಿ ಭಾರತದ ವಿರುದ್ಧ ಪಾಕಿಸ್ತಾನ ಮುಗಿಬಿದ್ದಿದೆ. ಭಾರತನೇ ಇದನ್ನು ಮಾಡ್ತಿರೋದು ಅಂತ ಈಗ ಕೆಂಡ ಉಗುಳ್ತಿರೋ ಟೈಮಲ್ಲಿ ಭಾರತ ಎಂತಹ ಶಾಕ್ ಕೊಟ್ಟಿದೆ ನೋಡಿ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ಅಸೀಂ ಮುನೀರ್ ಭಾರತಕ್ಕೆ ಎಚ್ಚರಿಕೆ ಕೊಡ್ತಾನೆ. ನ್ಯೂಕ್ಲಿಯರ್ ಶಕ್ತಿಯ ವಿಷಯವನ್ನು ಮತ್ತೆ ನೆನಪಿಸಿ ಭಾರತಕ್ಕೆ ಎಚ್ಚರಿಕೆ ಕೊಟ್ಟಿದ್ದು. ಏನು, ನಾವು ನ್ಯೂಕ್ಲಿಯರ್ ಪವರ್ ಇರೋ ರಾಷ್ಟ್ರನೇ ಅಲ್ವೇನೋ ಅನ್ನೋ ರೀತಿಯಲ್ಲಿ, ನಾವು ನ್ಯೂಕ್ಲಿಯರ್ ವೆಪನ್ ಇಟ್ಕೊಂಡಿರೋದೇನು ದೀಪಾವಳಿ ಹಬ್ಬಕ್ಕೆ ಆಟ ಆಡೋಕ್ಕೆ ಅನ್ನೋ ರೀತಿಯಲ್ಲಿ ಮುನೀರ್ ಪಾಪ ಭಾರತಕ್ಕೆ ಎಚ್ಚರಿಕೆ ಕೊಟ್ಟ. ನಾವು ಸಹನೆಯಿಂದಿರ್ತೀವಿ, ಆದರೆ ಕೆಣಕಿದ್ರೆ ಸುಮ್ಮನಿರಲ್ಲ ಅನ್ನೋ ರೀತಿ ಭಾರತಕ್ಕೆ ಎಚ್ಚರಿಕೆ ಕೊಟ್ಟ. ಯಾಕೆ ಬಂತು ಎಚ್ಚರಿಕೆ ಏಕಾಏಕಿ ಅಂದರೆ, ಅಫ್ಘಾನಿಸ್ತಾನದ ಒಳಗಡೆನೇ ನಮ್ಮ ಸೈನ್ಯ ಹೋಗಿದೆಯಂತೆ. ಇದು ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಈಗ ರಾರಾಜಿಸ್ತಿರೋ ರಿಪೋರ್ಟ್. ಪಾಕಿಸ್ತಾನದ ಒಳಗಡೆ ನಮ್ಮ ಸೈನ್ಯ ಹೋಗಿ, ಅಂದರೆ ಅಫ್ಘಾನಿಸ್ತಾನದ ಸೇನೆಯ ಜೊತೆ ನಮ್ಮ ಸೈನ್ಯ ಹೋಗಿ ಕೂತ್ಕೊಂಡು ಪಾಕ್ ಮೇಲೆ ಅಟ್ಯಾಕ್ ಮಾಡ್ತಿದೆಯಂತೆ. ಈ ಡ್ಯುರಾಂಡ್ ಲೈನ್ ಬಳಿಯಲ್ಲಿ ಭಾರತದ ಆರ್ಮಿಯ ಸೀಕ್ರೆಟ್ ಒಂದು ಸೋಲ್ಜರ್ಸು ಆಪ್ರೇಟ್ ಮಾಡ್ತಿದ್ದಾರಂತೆ. ಮತ್ತು ನಮ್ಮವರು ಅವ್ರಿಗೆಲ್ಲ ಬಗೆಯ ಯುದ್ಧ ಕೌಶಲ್ಯಗಳ ಸಹಾಯ ಮಾಡ್ತಿದ್ದಾರಂತೆ. ಪಾಕಿಸ್ತಾನದ ಬೆನ್ನುಮೂಳೆನೇ ಮುರಿದಾಗಿದೆ ಆಪರೇಷನ್ ಸಿಂಧೂರದಲ್ಲಿ. ಬಟ್ ಅಫ್ಘಾನಿಸ್ತಾನ ಈಗ ಮಾಡ್ತಿರೋದೇ ಭಾರತದ ಯುದ್ಧವನ್ನು ಅಂತ ಚೀನಾ ಹೇಳ್ತಿದೆ, ಮತ್ತು ಪಾಕಿಸ್ತಾನ ಕೂಡ ಬಾಯಿ ಬಡ್ಕೊಳ್ತಿದೆ. ಚೀನಾ ಏನು ಜಾಸ್ತಿ ಕೆಣಕಕ್ಕೆ ಬರ್ತಿಲ್ಲ ಈ ಸಲ, ಜಸ್ಟ್ ನಮಗೆ ರಿಪೋರ್ಟ್ ಸಿಕ್ಕಿದೆ, ಇಂಟೆಲಿಜೆನ್ಸ್ ರಿಪೋರ್ಟು ಅನ್ನೋ ಥರ ಆ ಕಡೆಯಿಂದ ರಿಪೋರ್ಟ್ಸ್ ಮಾತ್ರ ಬರ್ತಿವೆ. ಸೊ ಪಾಕಿಸ್ತಾನದ ಒಳಗಡೆ ಸರ್ವನಾಶ ಮಾಡೋದಕ್ಕೆ ಈಗ ಅಫ್ಘಾನಿಸ್ತಾನದ ವೇಷ ಹಾಕ್ಕೊಂಡು ಭಾರತ ಬಂದಿದೆ ಅಂತ ಈಗ ಮುನೀರ್ ಮೈ ಪರ್ಚ್ಕೊಳ್ತಿದ್ದಾನೆ. ಭಾರತದ ವಿರುದ್ಧ ಕೆಂಡ ಉಗುಳುತ್ತಾ ಇದ್ದಾರೆ ಪಾಕಿಗಳು. ಈ ಹೊತ್ತಲ್ಲಿ ಈಗ ಭಾರತ ಕೊಟ್ಟಿರುವಂಥ ಎಚ್ಚರಿಕೆ ಇದು, ಭಾರತವನ್ನು ಕೆಣಕ್ತಿದ್ದೀರಿ. ನಿನ್ನೆ ರಕ್ಷಣಾ ಸಚಿವ ಒಂದು ಮಾತು ಹೇಳ್ದ, ಏನಂತ, ತುಂಬ ಡರ್ಟಿ ಗೇಮನ್ನು ಆಡೋ ಥರ ಕಾಣಿಸ್ತಿದೆ ಭಾರತ, ಅಫ್ಘಾನಿಸ್ತಾನದಿಂದ ಅಲ್ಲಿಂದ ಅಟ್ಯಾಕ್ ಮಾಡಿಸಿ ಇದೇ ಸಮಯದಲ್ಲಿ ಭಾರತನೂ ಕೂಡ ಬಾರ್ಡ್ರಲ್ಲಿ ಏನಾದರೂ ಮಾಡೋ ಥರ ಕಾಣಿಸ್ತಿದೆ ಅಂತ. ಸೊ ಆತನಿಗೇನೋ ಒಂದು ಸುಳಿವು ಸಿಕ್ಕಿದೆಯಂತೆ ರಕ್ಷಣಾ ಸಚಿವ ಕ್ವಾಜಾಗೆ. ಆಸಿಫ್ ಕ್ವಾಜಾ ಹೇಳಿದ ನಿನ್ನೆ ಇದು, ಏನಾದರೂ ಮಾಡಬಹುದು, ತಳ್ಳು ಹಾಕೋ ಹಾಗಿಲ್ಲ, ಭಾರತ ಏನಾದರೂ ಕಿತಾಪತಿ ಮಾಡೋ ಥರ ಕಾಣಿಸ್ತಿದೆ ಬಾರ್ಡ್ರಲ್ಲಿ ಅಂತ.
ಈ ಹೊತ್ತಲ್ಲಿ ಭಾರತ ಈಗ ಯಾವ ರೀತಿ ಶಾಕ್ ಕೊಟ್ಟಿದೆ ನೋಡಿ. ಪಾಕ್ ಸೃಷ್ಟಿಸಿದ ನಮಗೆ ನಾಶ ಮಾಡೋದು ಗೊತ್ತು ಅಂತ Rajnath singh, ರಕ್ಷಣಾ ಸಚಿವ Rajnath singh ಅವರು ಬಿಗ್ ಅನೌನ್ಸ್ಮೆಂಟ್ ಕೊಟ್ ಮಾಡಿದ್ದಾರೆ. ಈಗ ಪಾಕಿಸ್ತಾನದ ಪ್ರತಿ ಇಂಚು Bhrahmos ಕಣ್ಣಳತೆಯಲ್ಲಿದೆ. ಅಂದರೆ ಪ್ರತಿ ಇಂಚನ್ನೂ ಕೂಡ ತಲುಪುವ ವ್ಯಾಪ್ತಿಯಲ್ಲಿ Bhrahmos ಬರುತ್ತೆ. ನೆನಪಿರಲಿ, ಸಿಂಧೂರದಲ್ಲಿ ತೋರಿಸಿದ್ದ ಟ್ರೇಲರ್ ಅಷ್ಟೇ, ಅಷ್ಟಕ್ಕೆ ಹೆದರ್ ಹೋಗಿದ್ರಿ ನೀವು. ಆದರೆ ಈಗ ಸೃಷ್ಟಿ ಮಾಡಿದ ನಮಗೆ ನಿಮ್ಮನ್ನು ನಾಶ ಮಾಡೋದು ಗೊತ್ತಿಲ್ಲ ಅಂದುಕೊಂಡ್ರ ಅನ್ನೋ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಮೊನ್ನೆಯಷ್ಟೇ ಹೇಳಿದ್ರು ಭೂಪಟದಿಂದ ಪಾಕಿಸ್ತಾನ ಅಳಿಸ್ ಹಾಕ್ತೀವಿ ಅಂತ ಮತ್ತು ಕರಾಚಿಗೆ ನುಗ್ತೀವಿ ಅನ್ನುವ ಅನೌನ್ಸ್ಮೆಂಟ್ ಆಗಿತ್ತು. ಸರ್ ಕ್ರೀಕ್ ರೀಜನ್ ಡಿಸ್ಪ್ಯೂಟ್ ಇರೋ ರೀಜನ್ನಲ್ಲಿ ಪಾಕಿಸ್ತಾನದ ಸೇನೆ ಬಾಲ ಬಿಚ್ಚಿ ಭಾರತವನ್ನು ಆಲ್ರೆಡಿ ಕೆಣಕಿದೆ ಒಂದು ಸಲ. ಈಗ ಮತ್ತೊಂದು ಅಂಥದ್ದೇ ದುಸ್ಸಾಹಸವನ್ನು ಮಾಡ್ತಿದ್ದಾರೆ. ಈ ಹೊತ್ತಲ್ಲಿ Rajnath singh ಅವರ ಭಯಂಕರ ಎಚ್ಚರಿಕೆ ಮೊಳಗಿದೆ. ಈಗ ಆಪರೇಷನ್ ಸಿಂಧೂರದಲ್ಲಿ ಒಂದು ಸಣ್ಣ ಟ್ರೇಲರ್ ತೋರಿಸಿದ್ವಿ, ಯಾಕಂದರೆ ಅದು ಕೆಲವು ಗಂಟೆಗಳ ಆಪರೇಷನ್. ಕೆಲವು ಗಂಟೆಗಳ ಆಪರೇಷನ್ ಅಂದರೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ಮಾಡಿದ ಆಪರೇಷನ್. ಅದಕ್ಕೆ ಪಾಕಿಸ್ತಾನ ನಲುಗು ಹೋಗಿದೆ. ಶನಿವಾರ ಲಕ್ನೋನ ಸರೋಜಿನಿ ನಗರದ Bhrahmos ಏರ್ ಸ್ಪೇಸಲ್ಲೇ ನಿಂತು ಉತ್ಪಾದಿಸಲಾದ ಮೊದಲ ಬ್ಯಾಚ್ನ Bhrahmos ಕ್ಷಿಪಣಿಗಳನ್ನು ಸಿ ಎಂ ಯೋಗಿ ಜೊತೆಗಳು ಉದ್ಘಾಟನೆ ಮಾಡಿದರು. ಈ ಸಮಯದಲ್ಲಿ Rajnath singh ಅವರ ಖಡಕ್ ಎಚ್ಚರಿಕೆ, ಪಾಕ್ ಭೂಪ್ರದೇಶದ ಒಂದೊಂದು ಇಂಚು Bhrahmos ವ್ಯಾಪ್ತಿಯಲ್ಲಿ ಬರುತ್ತೆ. ಆಪರೇಷನ್ ಸಿಂಧೂರಕ್ಕೆ ತರಗುಟ್ಟು ಹೋಗಿದೆ ಈಗ ಪಾಕಿಸ್ತಾನ. ಪಾಪ, ಸಮಯ ಬಂದರೆ ಅದನ್ನು ನಾವು ಹೆಚ್ಚೇನೂ ಹೇಳಲ್ಲ, ಸೃಷ್ಟಿಸಿದವರಿಗೆ ನಾಶ ಮಾಡೋಕ್ಕೂ ಗೊತ್ತು ಅನ್ನೋದನ್ನು ಹೇಳಿದ್ದಾರೆ. ವಿಜಯ ಅನ್ನೋದು ನಮಗೆ ಬರೀ ಒಂದು ಘಟನೆಯಲ್ಲ, ಅದು ನಮ್ಮ ಹವ್ಯಾಸವಾಗಿದೆ. ಪಾಕಿಸ್ತಾನವನ್ನು ಬಗ್ಗು ಬಡಿಯೋದು ನಮಗೀಗ ಹವ್ಯಾಸ.
pakistan की जहां तक बात है तो अब उसकी एक एक इंच जमीन हमारी Bhrahmos की पहुंच में है। और ऑपरेशन सिंदूर में जो हुआ वह तो सिर्फ ट्रेलर था मेरे साथियों। ऑपरेशन सिंदूर में जो हुआ वह तो केवल एक ट्रेलर था, पर उस ट्रेलर ने ही pakistan को यह एहसास दिला दिया कि अगर भारत pakistan को जन्म दे सकता है तो समय आने पर वह, अब आगे मुझे बोलने की कोई जरूरत नहीं है, आप सब खुद समझदार हैं। कहने का अर्थ यह है साथियों कि ऑपरेशन सिंदूर।
Decisive blow to the adversary. Should a fresh wave of hostilities be triggered, Pakistan would respond much beyond the expectations of the initiators. With diminishing distinction between combat and communication zones, the reach and lethality of our weapon systems will shatter the misconceived immunity of India's geographic vastness. The deeply hurting retributive military and economic losses inflicted will be much beyond the imagination and calculations of the perpetrators of chaos and instability.
I advise and firmly caution the Indian military leadership that there is no space for war in a nuclearized environment. Settle the core issues with Pakistan as per the international norms on the basis of equality and mutual respect. We will never be intimidated nor coerced by your rhetoric and shall respond decisively beyond proportions to even a minor provocation without any qualms. The onus of ensuing escalation, one that may ultimately bear catastrophic consequences for the entire region and beyond, will squarely lie with India.
ಅಂತ ಮುಂದೆ ಸಾಕ್ತಾರೆ. Bhrahmos ಕೇವಲ ಒಂದು ಕ್ಷಿಪಣಿಯಲ್ಲ, ಅದು ಭಾರತದ ರಾಜತಾಂತ್ರಿಕ ವಿಶ್ವಾಸದ ಪುರಾವೆ. ಸೇನೆಯಿಂದ ಹಿಡಿದು ನೌಕಾದಳ, ವಾಯುಪಡೆಯವರೆಗೆ Bhrahmos ನಮ್ಮ ರಕ್ಷಣಾ ಪಡೆಯ ಮುಖ್ಯ ಆಧಾರ ಸ್ತಂಭವಾಗಿದೆ. ಭಾರತ ತನ್ನ ಕನಸುಗಳನ್ನು ನನಸಾಗಿಸಿಕೊಳ್ಳುತ್ತೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ, Bhrahmos ತುಂಬುತ್ತಿರುವ ಬಲ ಅಂತ ಹೇಳ್ತಾ ಹೋಗ್ತಾರೆ. ಪಹಲ್ಗಾಮ್ನಲ್ಲಿ ನಡೆದಂಥ ದಾಳಿ, ಅದಕ್ಕೆ ಆಪರೇಷನ್ ಸಿಂಧೂರ, ಅದಾದ ಬಳಿಕ ಆದ ಡೆವಲಪ್ಮೆಂಟ್ಸು ಎಲ್ಲ ನೆನಪು ಮಾಡಿಕೊಂಡು ಅವರು ಈಗ ಏನಾಗಬಹುದು ಪಾಕಿಸ್ತಾನದ ಕತೆ ಅನ್ನುವಂಥ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಈಗ ಅಫ್ಘಾನಿಸ್ತಾನ್ ಮಿಸೈಲ್ ಟೆಸ್ಟನ್ನು ಮಾಡಿದೆ. ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ ಯುದ್ಧ, ಏನು ಬೇಕಾದರೂ ಆಗಬಹುದು. ಅಫ್ ಇಸ್ಲಾಮಾಬಾದ್ನಲ್ಲಿ ರಕ್ತದೋಕುಳಿಯೇ ಹರಿತಾ ಇದೆ. ಮಿಸೈಲ್ ಟೆಸ್ಟು ನಾನ್ನೂರು ಕಿಲೋಮೀಟರ್ ರೇಂಜ್ ವ್ಯಾಪ್ತಿಯ ಒಂದು ವಿಧ್ವಂಸ ಸೃಷ್ಟಿಸಬಲ್ಲ ಮಿಸೈಲ್ ಟೆಸ್ಟನ್ನು ಅಫ್ಘಾನಿಸ್ತಾನ ಮಾಡಿದ್ದು ಪಾಕಿಸ್ತಾನ ಈಗ ನಡುಗುವಂತಾಗಿದೆ. ಏರ್ ಫೋರ್ಸು ಮತ್ತು ಅವರ ಮಿಲಿಟ್ರಿಗೆ ಈ ಶಕ್ತಿ ಎಲ್ಲಿಂದ ಬಂತು ಇದ್ದಕ್ಕಿದ್ದಂತೆ ಅಂತ ಅವರು ಭಾರತವನ್ನು ದೂರ್ತಿರೋದು. ಇವರಿಗೆ ಇಷ್ಟೆಲ್ಲ ಸ್ಟ್ರಾಟಜಿಕ್ ಅಟ್ಯಾಕ್ ಹೆಂಗೆ ಗೊತ್ತಾಯಿತು? ಏಕಾಏಕಿಯಾಗಿ ನುಗ್ಗಿ ಹೊಡೆಯೋದು ಅಫ್ಘಾನಿಸ್ತಾನದ ಲೆಕ್ಕಾಚಾರ. ಆದರೆ ಇಷ್ಟೆಲ್ಲ ಸ್ಟ್ರಾಟಜಿಕ್ಕಾಗಿ ಇಷ್ಟು ಪ್ಲ್ಯಾಂಡಾಗಿ ಹೊಡಿತಿದ್ದಾರಲ್ಲ ಇವರು, ಆದರೂ ಪ್ರಿಸೈಸ್ಡ್ ಅಟ್ಯಾಕ್ ಮಾಡುವಂಥ ಡ್ರೋನ್ಗಳೆಲ್ಲಿಂದ ಬಂದವು? ಈ ಥರ ಎಲ್ಲ ಪ್ರಶ್ನೆಗಳನ್ನೆತ್ತಿ ಈಗ ಭಾರತದ ಸೇನೆಯೇ ಒಳಗಡೆ ಹೋಗಿ ಕೂತಿದೆ ಸೀಕ್ರೆಟಾಗಿ ಅಂತೆಲ್ಲ ಹೇಳ್ತಿದ್ದಾರೆ ಅವರು. ನ್ಯಾಯಯುತವಾಗಿ ನಾವು ಅವ್ರಿಗೆ ಶಸ್ತ್ರಾಸ್ತ್ರ ಅಂತೂ ಡೈರೆಕ್ಟಾಗಿ ಕೊಡೋ ಥರ ಇಲ್ಲ, ಹಂಗೆ ಕೊಡೋಕ್ಕಾಗಲ್ಲ. ಅವ್ರು ಬೈ ಮಾಡ್ತೀವಿ ಕೊಟ್ಬಿಡಿ ಅಂದರೆ ಕೊಡೋದಕ್ಕಾಗಲ್ಲ. ಯಾಕಂದರೆ ನಮಗೆ ಅಫ್ಘಾನಿಸ್ತಾನದ ಜೊತೆಗೆ ಈ ಯುದ್ಧ ಸಲಕರಣೆಗಳ ಒಪ್ಪಂದ ಇನ್ನೂ ಆಗಿಲ್ಲ. ಆದರೆ ಅಲ್ಲೇನೋ ಕಳ್ಳಾಟ ನಡೀತಿದೆ, ಕಳ್ಳ ಮಾರ್ಗದಲ್ಲಿ ಭಯಂಕರ ಪ್ಲಾನ್ ಮಾಡಿದೆ ಅಂತ ಭಾರತವನ್ನು ದೂರ್ತಿದೆ ಪಾಕಿಸ್ತಾನ. ಅದಕ್ಕೆ ಭಾರತ ಈಗ ಹೇಳ್ತಿರೋದು, ಸೃಷ್ಟಿ ಮಾಡಿ ದೊಡ್ಡ ತಪ್ಪಾಗಿದೆ, ಈಗ ಅದನ್ನು ಸರಿ ಮಾಡ್ಕೊಳ್ತೀವಿ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.